ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಆತ್ಮೀಯರೇ, ನಮ್ಮ ಮನೆಯ ತೋಟದಲ್ಲಿ ಕಾಣಸಿಗುವ ಎಕ್ಕದ ಗಿಡ ಇದು ಒಂದು ಕೇವಲ ಒಂದು ಸಸ್ಯವಲ್ಲ, ಇದೊಂದು ನೈಸರ್ಗಿಕವಾಗಿ ಔಷಧಿಯನ್ನು ನೀಡುವಂತಹ ಒಂದು ಗಿಡವಾಗಿದೆ. ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಕದ ಗಿಡವನ್ನು ಹೇಗೆ ಬೆಳೆಸಬೇಕು, ಹಾಗೆ ಇದರ ಪ್ರಯೋಜನಗಳು ಯಾವುದೆಂಬುದನ್ನು ಸಂಪೂರ್ಣವಾಗಿ ವಿವರಿಸುತ್ತೇನೆ. ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿ. ನೀವು ಕೂಡ ನಿಮ್ಮ ತೋಟದಲ್ಲಿ ಈ ಅಮೃತ ಗಿಡ ಅಂದರೆ ಈ ಔಷಧಿಯ ಗಿಡವನ್ನು ಬೆಳೆಸಬೇಕೆಂಬುದು ಆಸೆ ಖಂಡಿತವಾಗಿ ಬರುತ್ತದೆ. ಮೊದಲು ಎಕ್ಕದ ಗಿಡ ಬೆಳೆಯುವುದು ತುಂಬ ಸುಲಭ. ಈ ಗಿಡಕ್ಕೆ ಹೆಚ್ಚು ಕಾಳಜಿ ಬೇಕಾಗಿಲ್ಲ. ಎಕ್ಕದ ಗಿಡಕ್ಕೆ ನೀರು ನಿಂತುಕೊಳ್ಳದ ಮಣ್ಣು ಬೇಕು. ಮಣ್ಣು ಮಿಶ್ರಣದಲ್ಲಿ ಸ್ವಲ್ಪ ಮರಳು ಅಥವಾ ಹಸಿರು ಗೊಬ್ಬರ ಸೇರಿಸಿದರೆ ಚೆನ್ನಾಗಿ ಈ ಗಿಡ ಬೆಳೆಯುತ್ತದೆ. ಸೂರ್ಯನ ಬೆಳಕು ತುಂಬ ಮುಖ್ಯ. ಬೆಳಗಿನ ಬಿಸಿಲು ಈ ಗಿಡಕ್ಕೆ ತುಂಬ ಅತ್ಯಗತ್ಯ. ಎಕ್ಕದ ಗಿಡಕ್ಕೆ ಹೆಚ್ಚು ನೀರು ಬೇಕು ಅಂತಿಲ್ಲ. ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಮಾತ್ರ ನೀರನ್ನು ಹಾಕಿದರೆ ಸಾಕಾಗುತ್ತದೆ. ಹಳೆಯ ಗಿಡದ ಪಕ್ಕದಲ್ಲಿ ಹೊಸ ಸಣ್ಣ ಚಿಗುರು ಗಿಡಗಳು ಬರುತ್ತವೆ. ಇದನ್ನು ಬೇರ್ಪಡಿಸಿ ಬೇರೆಯೇ ಒಂದು ಪಾಟಲ್ಲಿ ನೆಡಬಹುದು. ಇದು ಕೂಡ ಬಹಳ ಸುಲಭವಾದ ವಿಧಾನ. ಇಷ್ಟು ಮಾಡಿದರೆ ನಿಮ್ಮ ಮನೆಯ ತೋಟದಲ್ಲಿ ಸುಂದರವಾದಂತಹ ಹಾಗೆ ಔಷಧಿಯ ಗಿಡವಾದ ಎಕ್ಕದ ಗಿಡವನ್ನು ಬೆಳೆಸಬಹುದು. ನೋಡಿ ವೀಕ್ಷಕರೇ, ಇದರ ಆರೋಗ್ಯದ ಪ್ರಯೋಜನಗಳು ಏನೆಂಬುದನ್ನು ನಾನು ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಇದೊಂದು ನೈಸರ್ಗಿಕ ವೈದ್ಯ ಎಂದೇ ಹೇಳಬಹುದು. ಎಕ್ಕದ ಗಿಡ ಇದರ ಜೆಲ್ ಚರ್ಮಕ್ಕೆ ತುಂಬ ಉಪಯುಕ್ತ. ಇದು ಸನ್ಬರ್ನ್ ಅಥವಾ ಸುಟ್ಟ ಗಾಯಕ್ಕೆ ತಣ್ಣನೆಯನ್ನು ನೀಡುತ್ತದೆ. ಹಾಗೆಯೇ ಇದು ಕೂದಲಿಗೂ ಕೂಡ ತುಂಬ ಉಪಯೋಗವಾದಂತಹ ಗಿಡವಾಗಿದೆ. ಹೊಟ್ಟೆಯ ಶುದ್ಧತೆಯನ್ನು ಕೂಡ ಕಾಪಾಡಲು ಈ ಎಕ್ಕದ ಗಿಡ ಬಹಳ ಪ್ರಯೋಜನವಾಗಿದೆ. ಆದರೆ ಅತಿಯಾಗಿ ಇದನ್ನು ಸೇವಿಸಬಾರದು, ಅದು ಅಜೀರ್ಣಕ್ಕೆ ಕಾರಣವಾಗಬಹುದು. ವೀಕ್ಷಕರೇ, ಒಂದು ವಿಚಾರ ನೆನಪಿಡಿ, ಎಕ್ಕದ ಗಿಡ ಅತಿ ಪ್ರಮಾಣದಲ್ಲಿ ಹೆಚ್ಚು ಸೇವಿಸಬೇಡಿ. ಇದು ಹೊಟ್ಟೆ ನೋವಿಗೆ ಅಥವಾ ಅಜೀರ್ಣಕ್ಕೆ ಕಾರಣವಾಗಬಹುದು. ಹೀಗಾಗಿ ಸ್ನೇಹಿತರೆ, ಈ ಚಿಕ್ಕ ಎಕ್ಕದ ಗಿಡದಿಂದ ನಮಗೆ ಬಹಳಷ್ಟು ಪ್ರಯೋಜನಗಳಿವೆ. ನಿಮ್ಮ ಮನೆಯ ತೋಟದಲ್ಲಿ ಕೂಡ ಇದನ್ನು ಬಹಳ ಸುಲಭವಾಗಿ ಬೆಳೆಸಬಹುದು. ಈ ವಿಡಿಯೋ ಇಷ್ಟ ಆಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಿಮ್ಮ ತೋಟದಲ್ಲಿ ಈ ಎಕ್ಕದ ಗಿಡವನ್ನು ಬೆಳೆಸಿರಿ. ಧನ್ಯವಾದಗಳು.